ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು ಐದನೇ ತರಗತಿಯ ಪರಿಸರ ಅಧ್ಯಾಯ ಮತ್ತು ಕನ್ನಡ ವಿಷಯದ ಎಸ್ ಎ ಒನ್ ಸಂಕಲನಾತ್ಮಕ ಮೌಲ್ಯಮಾಪನದ ಮಾದರಿ ಪ್ರಶ್ನೆ ಪತ್ರಿಕೆಗಳ ವಿಡಿಯೋನ ಮಾಡ್ತಾ ಇದ್ದೇನೆ. ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಸಂಕಲನಾತ್ಮಕ ಮೌಲ್ಯಮಾಪನ ಒಂದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಇದು ಮಾದರಿ ಪ್ರಶ್ನೆ ಪತ್ರಿಕೆಯಾಗಿದೆ. ತರಗತಿ ಐದು, ವಿಷಯ ಪರಿಸರ ಅಧ್ಯಯನ, ಅಂಕಗಳು ನಲವತ್ತು ಅಂಕಗಳು, ಸಮಯ ತೊಂಬತ್ತು ನಿಮಿಷ. ಮೊದಲ ಪ್ರಶ್ನೆ, ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಫಸ್ಟ್ ಒನ್, ಸಸ್ಯಗಳು ಎಲೆಗಳ ತಳಭಾಗದಲ್ಲಿರುವ ಡ್ಯಾಶ್ಗಳ ಮೂಲಕ ಉಸಿರಾಡುತ್ತವೆ. ಮಗುವಿನ ಕುಟುಂಬದಲ್ಲಿ ನಾಲ್ಕು ತಲೆಮಾರುಗಳಿವೆ. ಹಾಗಾದರೆ ಮಗುವಿನ ಕುಟುಂಬದ ವಿಧ ಡ್ಯಾಶ್. ನೆಕ್ಸ್ಟ್ ಮೂರನೇ ಪ್ರಶ್ನೆ, ವಾಯುವಿನಲ್ಲಿ ಅತ್ಯಂತ ಹೆಚ್ಚಾಗಿರುವ ಅನಿಲ ಡ್ಯಾಶ್. ನಾಲ್ಕನೇ ಪ್ರಶ್ನೆ, ಕೀಟಹಾರಿ ಸಸ್ಯಗಳಿಗೆ ಒಂದು ಉದಾಹರಣೆ ಡ್ಯಾಶ್. ಪ್ರಶ್ನೆ ಸಂಖ್ಯೆ ಎರಡು, ಆವರಣದಲ್ಲಿ ಸರಿ ಉತ್ತರಗಳನ್ನು ಆರಿಸಿ ಬಿಟ್ಟ ಸ್ಥಳವನ್ನು ತುಂಬಿರಿ. ಐದನೇ ಪ್ರಶ್ನೆ, ಪಳೆಯುಳಿಕೆ ಇಂಧನಗಳ ಬದಲಿಗೆ ಬಳಸಬಹುದಾದ ಶಕ್ತಿಯ ಮೂಲ ಡ್ಯಾಶ್. ಅ ಸೌರಶಕ್ತಿ, ಆ ಪವನಶಕ್ತಿ, ಇ ಭರತಶಕ್ತಿ, ಇ ಎಲ್ಲವೂ ಸರಿ. ಆರನೇ ಪ್ರಶ್ನೆ, ಈ ಸಂಕೇತವು ಡ್ಯಾಶ್ ಸಂಬಂಧವನ್ನು ಸೂಚಿಸುತ್ತದೆ. ಅ ಹೆಂಡತಿ ಗಂಡ, ಆ ಅಕ್ಕ ತಮ್ಮ, ಈ ತಂದೆ ಮಗಳು, ಇ ಅಣ್ಣ ತಮ್ಮ. ಏಳನೇ ಪ್ರಶ್ನೆ, ಇದು ಸಾಹಸ ಕ್ರೀಡೆಯಾಗಿದೆ ಡ್ಯಾಶ್. ಅ ಕ್ರಿಕೆಟ್, ಆ ಆಕಾಶ ನೆಗೆತ, ಇ ಕಬಡ್ಡಿ, ಉ ಮರಕೋತಿ ಆಟ. ಎಂಟನೇ ಪ್ರಶ್ನೆ, ಭೂಮಿಯ ಮೇಲೆ ಇರುವ ನೀರಿನ ಅತಿದೊಡ್ಡ ಆಕಾರ ಡ್ಯಾಶ್. ಅ ನದಿಗಳು, ಆ ಕೆರೆಗಳು, ಈ ಸಾಗರಗಳು, ಇ ಯಾವುದೂ ಅಲ್ಲ. ನೆಕ್ಸ್ಟ್ ಒನ್ ಮೂರನೇ ಪ್ರಶ್ನೆ, ಹೊಂದಿಸಿ ಬರೆಯಿರಿ. ಅ ಪಟ್ಟಿಯಲ್ಲಿ ಬೆಳಕಿನ ಶಕ್ತಿ, ನೀರು, ಖನಿಜ ಲವಣಾಂಶಗಳು, ಕಾರ್ಬನ್ ಡೈಆಕ್ಸೈಡ್, ಪತ್ರಹರಿತ್ತು. ಬ ಪಟ್ಟಿಯಲ್ಲಿ ಹಸಿರು ಎಲೆ, ವಾಯುಗೋಳ, ಸೂರ್ಯ, ಮಣ್ಣು. ನಂತರದಲ್ಲಿ ನಾಲ್ಕನೆಯ ಪ್ರಶ್ನೆ, ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಹದಿಮೂರನೇ ಪ್ರಶ್ನೆ, ಯಾವುದಾದರೂ ನಾಲ್ಕು ಸಸ್ಯಾಹಾರಿ ಪ್ರಾಣಿಗಳನ್ನು ಹೆಸರಿಸಿ. ಹದಿನಾಲ್ಕನೇ ಪ್ರಶ್ನೆ, ಕುಟುಂಬ ನಮಗೆ ಏಕೆ ಬೇಕು? ಹದಿನೈದನೇ ಪ್ರಶ್ನೆ, ನಿನ್ನ ಗ್ರಾಮದಲ್ಲಿ ಜನರು ಎದುರಿಸುತ್ತಿರುವ ಸಮಸ್ಯೆಗಳು ಯಾವುವು? ಹದಿನಾರನೇ ಪ್ರಶ್ನೆ, ರಮೇಶನು ಬೆಂಗಳೂರಿನಂತಹ ಮಹಾನಗರಗಳಲ್ಲಿ ವಾಸಿಸಲು ಇಷ್ಟಪಡುತ್ತಾನೆ ಏಕೆ? ಹದಿನೇಳನೇ ಪ್ರಶ್ನೆ, ಆಟಗಳಿಂದ ನಮಗಾಗುವ ಪ್ರಯೋಜನಗಳನ್ನು ಬರೆಯಿರಿ. ಹದಿನೆಂಟನೇ ಪ್ರಶ್ನೆ, ಇಂಧನ ಉಳಿಸಲು ನೀವೇನು ಮಾಡುವಿರಿ? ಹತ್ತೊಂಬತ್ತನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ನವೀಕರಿಸಬಹುದಾದ ಹಾಗೂ ನವೀಕರಿಸಲಾಗದ ಸಂಪನ್ಮೂಲಗಳನ್ನು ವರ್ಗೀಕರಿಸಿರಿ. ಕಲ್ಲಿದ್ದಲು, ನೀರು, ಪೆಟ್ರೋಲ್, ಸೌರಶಕ್ತಿ, ಅಡುಗೆ ಅನಿಲ, ಆಕ್ಸಿಜನ್.
ಇಪ್ಪತ್ತನೇ ಪ್ರಶ್ನೆ, ವಾಯುವಿನಲ್ಲಿರುವ ಘಟಕಗಳನ್ನು ಹೆಸರಿಸಿರಿ. ಇಪ್ಪತ್ತೊಂದನೇ ಪ್ರಶ್ನೆ, ನೀರಿನ ಆಕರಗಳು ಏಕೆ ಕಲುಷಿತಗೊಳ್ಳುತ್ತಿವೆ? ಇಪ್ಪತ್ತೆರಡನೇ ಪ್ರಶ್ನೆ, ಕೃಷಿಯಲ್ಲಿ ಅನುಸರಿಸುವ ಎರಡು ವಿಧದ ನೀರಾವರಿ ಪದ್ಧತಿಗಳನ್ನು ಹೆಸರಿಸಿರಿ. ಪ್ರಶ್ನೆ ಸಂಖ್ಯೆ ಐದು, ನಾಲ್ಕು ಐದು ವಾಕ್ಯಗಳಲ್ಲಿ ಉತ್ತರಿಸಿರಿ. ಅರಣ್ಯ ಸಂರಕ್ಷಣೆ ನಮ್ಮೆಲ್ಲರ ಜವಾಬ್ದಾರಿ ಏಕೆ? ನೆಕ್ಸ್ಟ್ ಕ್ವಶನ್, ಬೀಜಗಳಿಂದ ಬೀಜಗಳನ್ನು ತಯಾರಿಸುವ ಸಸ್ಯದ ಜೀವನ ಚಕ್ರವನ್ನು ಬರೆಯಿರಿ. ನಂತರದಲ್ಲಿ ಕನ್ನಡ ಪ್ರಶ್ನೆ ಪತ್ರಿಕೆ. ಪ್ರಶ್ನೆ ಸಂಖ್ಯೆ ಒಂದು, ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲ ಪ್ರಶ್ನೆ, ಬೇವಿನ ಮರವನ್ನು ಜನ ಏನೆಂದು ಕರೆಯುತ್ತಿದ್ದರು? ಎರಡನೇ ಪ್ರಶ್ನೆ, ನದಿ ಮಧ್ಯದಿಂದ ಯಾರು ದುತ್ತನೆ ಪ್ರತ್ಯಕ್ಷಳಾದಳು? ಮೂರನೇ ಪ್ರಶ್ನೆ, ಕಾಡಿನ ಅಧಿಪತಿ ಯಾರು? ನಾಲ್ಕನೇ ಪ್ರಶ್ನೆ, ಎದೆಯ ತುಂಬ ಯಾವುದು ತುಳುಕಬೇಕು? ಪ್ರಶ್ನೆ ಸಂಖ್ಯೆ ಎರಡು, ಸರಿಯಾದ ಪದಗಳಿಂದ ಬಿಟ್ಟ ಸ್ಥಳ ತುಂಬಿರಿ. ಐದನೇ ಪ್ರಶ್ನೆ, ಇದು ಅಮ್ಮನ ಮರ ಡ್ಯಾಶ್ ಬೇಡ ಎಂದು ಹೊರಟು ಹೋದರು. ಆರನೇ ಪ್ರಶ್ನೆ, ಆನೆಯು ಎಲ್ಲ ಪ್ರಾಣಿಗಳಿಂದಲೂ ಡ್ಯಾಶ್ ಅನ್ನು ಗಳಿಸಿತು. ಏಳನೇ ಪ್ರಶ್ನೆ, ಮದ್ದುಗುಂಡುಗಳನ್ನು ಸಿಡಿಸಬೇಡ ಎಂದು ಹೇಳಿದವರು ಡ್ಯಾಶ್. ಎಂಟನೇ ಪ್ರಶ್ನೆ, ಸ್ವಾತಂತ್ರ್ಯದ ಹಣತೆ ಪದ್ಯವನ್ನು ಬರೆದ ಕವಿ ಡ್ಯಾಶ್. ಮೂರನೇ ಪ್ರಶ್ನೆ, ಆವರಣದಲ್ಲಿ ಕೊಟ್ಟಿರುವ ಸೂಚನೆಯಂತೆ ಉತ್ತರಿಸಿರಿ. ಒಂಬತ್ತನೇ ಪ್ರಶ್ನೆ, ಕಾವೇರಿ ನದಿಯು ಮೈತುಂಬಿ ಹರಿಯುತ್ತಿದ್ದಾಳೆ. ಗೆರೆ ಎಳೆದಿರುವ ನಾಮಪದವನ್ನು ಗುರುತಿಸಿ ಬರೆಯಿರಿ. ಹತ್ತನೇ ಪ್ರಶ್ನೆ, ಪತ್ರ ವಚನ ಬದಲಿಸಿ ಬರೆಯಿರಿ. ಹನ್ನೊಂದನೇ ಪ್ರಶ್ನೆ, ಗೌಡತಿ ಲಿಂಗ ಬದಲಿಸಿ ಬರೆಯಿರಿ. ಹನ್ನೆರಡನೇ ಪ್ರಶ್ನೆ, ಕಾಂಚನ ಸುಂದರ ಹುಡುಗಿ ಈ ವಾಕ್ಯದಲ್ಲಿರುವ ಗುಣವಿಶೇಷ ಪದವನ್ನು ಗುರುತಿಸಿ ಬರೆಯಿರಿ. ನಾಲ್ಕನೇ ಪ್ರಶ್ನೆ, ಪದ್ಯವನ್ನು ಪೂರ್ತಿ ಮಾಡಿ. ಎಲ್ಲೆಲ್ಲೂ ಡ್ಯಾಶ್ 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 ಸಡಗರ. ಐದನೇ ಪ್ರಶ್ನೆ, ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಹದಿನಾಲ್ಕನೇ ಪ್ರಶ್ನೆ, ಜಂಬದಿಂದ ಅಮ್ಮನ ಕಲ್ಲು ಬೇವಿನ ಮರಕ್ಕೆ ಏನೆಂದು ಹೇಳಿತು? ಹದಿನೈದನೇ ಪ್ರಶ್ನೆ, ಎತ್ತು ಹಿಡಿದ ಫಲಕದಲ್ಲಿ ಏನೆಂದು ಬರೆದಿತ್ತು? ಹದಿನಾರನೇ ಪ್ರಶ್ನೆ, ಮಾರ್ಲಿನನ ಕಂಠ ಬಿಗಿದು ಬರಲು ಕಾರಣವೇನು? ಹದಿನೇಳನೇ ಪ್ರಶ್ನೆ, ಗಿಡಮರಗಳು ಯಾವುದನ್ನು ಮೀರಿ ಬೆಳೆದಿವೆ? ಹದಿನೆಂಟನೇ ಪ್ರಶ್ನೆ, ಸ್ನಾನದ ಬಳಿಕ ಮಕ್ಕಳ ಸ್ಥಿತಿ ಏನಾಗಿತ್ತು? ಹತ್ತೊಂಬತ್ತನೇ ಪ್ರಶ್ನೆ, ಲೋಕದಲ್ಲಿ ಸ್ತುತಿನಿಂದೆಗಳು ಬಂದರೆ ಹೇಗಿರಬೇಕು? ಇಪ್ಪತ್ತನೇ ಪ್ರಶ್ನೆ, ಮೊಳಕೆ ಉಂಟಾದದ್ದು ಹೇಗೆ? ಇಪ್ಪತ್ತೊಂದನೇ ಪ್ರಶ್ನೆ, ಕಾಮನ ಬಿಲ್ಲಿನಲ್ಲಿರುವ ಬಣ್ಣಗಳನ್ನು ಹೆಸರಿಸಿ. ಇಪ್ಪತ್ತೆರಡನೇ ಪ್ರಶ್ನೆ, ಡೋರೆ ಹುಣಸೆಯು ಒಂದು ವಿಶಿಷ್ಟ ರುಚಿಯ ಹಣ್ಣು ವಿವರಿಸಿ. ಆರನೇ ಪ್ರಶ್ನೆ, ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ. ಇಪ್ಪತ್ತ್ಮೂರನೇ ಪ್ರಶ್ನೆ, ಆನೆಯು ಎಲ್ಲ ಪ್ರಾಣಿಗಳಿಂದಲೂ ಮೆಚ್ಚುಗೆಯನ್ನು ಗಳಿಸಲು ಕಾರಣವೇನು?
ಇಪ್ಪತ್ನಾಲ್ಕನೇ ಪ್ರಶ್ನೆ, ಜಲದೇವತೆಯು ನನಗಾಗಿ ನೀವೇನು ಮಾಡಬಲ್ಲಿರಿ ಎಂದು ನಿಮ್ಮ ಬಳಿ ಕೇಳಿದರೆ ನಿಮ್ಮ ಉತ್ತರವೇನು? ಐದನೇ ತರಗತಿ ಪರಿಸರ ಅಧ್ಯಾಯ ಪಠ್ಯಪುಸ್ತಕದಲ್ಲಿನ ಕೆಲವು ಪ್ರಶ್ನೆಗಳು. ಮೊದಲ ಪ್ರಶ್ನೆ, ಸೌರವ್ಯೂಹದಲ್ಲಿ ಎಷ್ಟು ಗ್ರಹಗಳಿವೆ? ಎಂಟು ಗ್ರಹಗಳಿವೆ. ಎರಡನೇ ಪ್ರಶ್ನೆ, ಸೂರ್ಯನಿಗೆ ಹತ್ತಿರದಲ್ಲಿರುವ ಗ್ರಹ ಯಾವುದು? ಬುಧ ಗ್ರಹವು ಸೂರ್ಯನಿಗೆ ಹತ್ತಿರದಲ್ಲಿರುವ ಗ್ರಹವಾಗಿದೆ. ನಾವು ವಾಸಿಸುತ್ತಿರುವ ಗ್ರಹ ಯಾವುದು? ಭೂಗ್ರಹವು ನಾವು ವಾಸಿಸುತ್ತಿರುವ ಗ್ರಹ. ಈ ಒಂದು ಗ್ರಹಕ್ಕೆ ನೀಲಿ ಗ್ರಹ ಎಂದು ಕೂಡ ಕರೆಯುತ್ತಾರೆ. ಜೀವಿಗಳಿರುವ ಏಕೈಕ ಗ್ರಹ ನಮ್ಮ ಭೂಮಿಯಾಗಿದೆ. ನಾಲ್ಕನೇ ಪ್ರಶ್ನೆ, ಸೌರವ್ಯೂಹದ ದೊಡ್ಡ ಗ್ರಹ ಯಾವುದು? ಗುರು ಗ್ರಹವು ಸೌರವ್ಯೂಹದ ಅತ್ಯಂತ ದೊಡ್ಡ ಗ್ರಹವಾಗಿದೆ. ಯಾವ ಗ್ರಹಗಳ ಮಧ್ಯದಲ್ಲಿ ಕ್ಷುದ್ರ ಗ್ರಹಗಳು ಕಂಡುಬರುತ್ತವೆ? ಮಂಗಳ ಮತ್ತು ಗುರು ಗ್ರಹಗಳ ಮಧ್ಯದಲ್ಲಿ ಕ್ಷುದ್ರ ಗ್ರಹಗಳು ಕಂಡುಬರುತ್ತವೆ. ಇದನ್ನು ನಾವು ನೆನಪಿಟ್ಕೊಳಕ ಮಗು ಅಂತ ನೆನಪಿಟ್ಕೋರಿ. ಮಗುವಿನ ಮಧ್ಯೆ ಕ್ಷುದ್ರ ಗ್ರಹಗಳು ಕಂಡುಬರುತ್ತವೆ. ಮ ಅಂದ್ರೆ ಮಂಗಳ, ಗು ಅಂದ್ರೆ ಗುರು. ನೆಕ್ಸ್ಟ್ ಒನ್, ಮಂಗಳ ಗ್ರಹಕ್ಕೆ ಇರುವ ಬೇರೆ ಬೇರೆ ಹೆಸರುಗಳನ್ನು ತಿಳಿಸಿ. ಅಂಗಾರಕ, ಕೆಂಪು ಗ್ರಹ, ಕುಜ ಗ್ರಹ ಎಂದು ಕೂಡ ಕರೆಯುತ್ತಾರೆ. ದೈನಂದಿನ ಚಲನೆ ಎಂದರೇನು? ಭೂಮಿಯು ತನ್ನ ಅಕ್ಷದಲ್ಲಿ ಪಶ್ಚಿಮದಿಂದ ಪೂರ್ವಕ್ಕೆ ತಿರುಗುವುದನ್ನು ದೈನಂದಿನ ಚಲನೆ ಎನ್ನುವರು. ಎಂಟನೇ ಪ್ರಶ್ನೆ, ಸಾಮಾನ್ಯ ಶಕ ಎರಡು ಸಾವಿರದ ಐದರಲ್ಲಿ ಇದ್ದ ಗ್ರಹಗಳ ಸಂಖ್ಯೆ ಎಷ್ಟು? ಎರಡು ಸಾವಿರದ ಐದರಲ್ಲಿ ಒಂಬತ್ತು ಗ್ರಹಗಳು ಇದ್ದವು. ಯಾವ ಗ್ರಹವನ್ನು ಗ್ರಹಗಳ ಪಟ್ಟಿಯಿಂದ ತೆಗೆದುಹಾಕಲಾಗಿದೆ? ಪ್ಲೇಟೋ ಗ್ರಹವನ್ನು ಗ್ರಹಗಳ ಪಟ್ಟಿಯಿಂದ ಎರಡು ಸಾವಿರದ ಆರರಲ್ಲಿ ತೆಗೆದುಹಾಕಲಾಗಿದೆ. ವಾರ್ಷಿಕ ಚಲನೆ ಎಂದರೇನು? ಭೂಮಿಯು ತನ್ನ ಕಕ್ಷಾಮಾರ್ಗದಲ್ಲಿ ಸೂರ್ಯನನ್ನು ಸುತ್ತುವುದೇ ವಾರ್ಷಿಕ ಚಲನೆಯಾಗಿದೆ. ನೆಕ್ಸ್ಟ್ ಕ್ವಶನ್, ಜ್ಞಾನೇಂದ್ರಿಯಗಳು ಎಷ್ಟು? ಅವುಗಳ ಹೆಸರುಗಳನ್ನು ಹೇಳಿ. ಐದು ಜ್ಞಾನೇಂದ್ರಿಯಗಳಿವೆ. ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ. ಇವುಗಳಿಗೆ ಪಂಚೇಂದ್ರಿಯಗಳು ಎಂದು ಕೂಡ ಕರೆಯುತ್ತಾರೆ. ಉಸಿರಾಟ ಎಂದರೇನು? ಆಕ್ಸಿಜನ್ನನ್ನು ಒಳಗೆ ತೆಗೆದುಕೊಂಡು ಕಾರ್ಬನ್ ಡೈಆಕ್ಸೈಡನ್ನು ಹೊರಬಿಡುವ ಕ್ರಿಯೆಗೆ ಉಸಿರಾಟ ಎನ್ನುವರು. ಮೂರನೇ ಪ್ರಶ್ನೆ, ವೈದ್ಯರು ಹೃದಯದ ಬಡಿತವನ್ನು ತಿಳಿಯಲು ಬಳಸುವ ಉಪಕರಣದ ಹೆಸರು ಹೇಳಿ. ಸ್ಟೆಟಸ್ಕೋಪ್. ನೆಕ್ಸ್ಟ್ ಕ್ವಶನ್, ದೇಹದಿಂದ ಕಾರ್ಬನ್ ಡೈಆಕ್ಸೈಡನ್ನು ಹೊರಹಾಕುವ ಅಂಗ ಯಾವುದು? ಶ್ವಾಸನಾಳ ಮತ್ತು ಮೂಗು. ದೇಹದ ಕಶ್ಮಲಗಳನ್ನು ಬೆವರಿನ ರೂಪದಲ್ಲಿ ಹೊರಹಾಕುವ ಅಂಗ ಯಾವುದು? ಚರ್ಮ. ಮಾನವನ ದೇಹದಲ್ಲಿರುವ ಮೂಳೆಗಳ ಸಂಖ್ಯೆ ಎಷ್ಟು? ಎರಡುನೂರ ಆರು. ಮಾನವನ ದೇಹದಲ್ಲಿರುವ ಒಟ್ಟು ಮೂಳೆಗಳ ಸಂಖ್ಯೆ ಎರಡುನೂರ ಆರು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thanks for watching.